ಹಲೋ, ಮತ್ತ ಅಲ್ಲಿ ಬಿಡ್ರ ಆರಾಮ. ಚಡ್ಡಿ ಹಂಗೆ ಹಾಕೊಂಡ್ ಹಿಂಗೆ ಯಾಕೆ ಬಂದಾನಂದೆ? ಎಲ್ಲಿ ಹೋಗ್ಯಾನಂದೆ? ಶೆಡ್ಡಿಗೆ ಅಲ್ಲೋ ಮಾಮ, ಸಾಲಿಗೆ ಹೋಗೀನಿ. ಒಟ್ಟು ಶೆಡ್ಡಿಗೆ ಚಡ್ಡಿ ಐತಿ ಮಾಮ, ಬೆಂಕಿಲ್ಲ ಚಶ್ಮಾ ಲವರ್ ಕೊಡ್ಸ್ಯಾಳ. ಆದ್ರೆ ಏನು ಮಾಡುದು, ಬ್ರೇಕಪ್ ಆತ್ ಮಾಮ ಇವತ್ತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಡು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರೆ ಆಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತೇಳು ಮಾಮ. ಭಾಳ ಮೋಸ ಆತ್ ಮಾಮ. ಆದ್ರ ನಡ್ದಿತ್ತು ಮಾಮ, ಅಕ್ಕಿಂದ ಎಡೆ ಮೇಲೆ ನಾಂದ ಎಡೆ ಮೇಲೆ. ಆದ್ರ ಆಕಿ ನನ್ನ ಜೋಡಿ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡಾಕತ್ತೇಳು ಮಾಮ. ಗಪ್ಪಿರು, ನಂದಾಗೈತಿ ನಿಮ್ಮದಲ್ಲ. ಎಲ್ಲಾರು ಬರ್ಗಿಟ್ರೆ ಅದ ಫೀಲಿಂಗ್ ಒಳಗೆ ಬರಾತೀನಿ ಮಾಮ. ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಎಲ್ಲಾರು ಬರ್ಗೆಟ್ರಿ ಸುಡ್ತೀನಿ ಮಾಮ. ಆದ್ರ ಕಿಶಾಗ 1 ರೂಪಾಯಿ ಇದ್ರಿಕಿಲ್ಲ. ಏನ್ ಮಾಡೋದು, ನಮ್ಮ ಅಪ್ಪಾಗ ಮೊದ್ಲ ರೊಕ್ಕ ಕೇಳಂದ್ರ ಕಾಲ್ಮರಿನ ತಗೋತಾನ. ಅದಕ್ಕೆ ಲವ್ ಮೇಲಿನ ಭರೋಸೆನ ಹೋಗ್ಬಿಟ್ಟೈತಿ ಮಾಮ. ನಮ್ಮ ದೋಸ್ತ ಒಂದು ಮಾತು ಹೇಳ್ತಾನ ಮಾಮ, ಲವ್ ಅನ್ನೋದ ಲುಂಗಿ ಥರ, ದೋಸ್ತಿ ಅನ್ನೋದ ಚಡ್ಡಿ ಥರ. ಲವ್ ಅನ್ನೋದ ಲುಂಗಿ ಥರ, ದೋಸ್ತಿ ಅನ್ನೋದು ಚಡ್ಡಿ ಥರ. ಒನ್ ಟೈಮ್ ಲುಂಗಿ ಬಿಚ್ಚರು ಚಡ್ಡಿ ಮಾನವ ಅದಕ್ಕಂತಾರ ಮಮ್ಮ ಚಡ್ಡಿ ದೋಸ್ತ ಅಂತೇಳಿ. ಅವಾಗ ಗೊತ್ತಾತ್ ಮಮ್ಮ ದೋಸ್ತಿ ಒಟ್ಟ ಬಿಟ್ಟು ಕೊಡ್ಬಾರ್ದಂತೇಳಿ. ಇವ್ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನೋ ಅಂಗಡಿ ಚಾಲೂ ಮಾಡ್ಕೊಂಡ. ಭಾಳ ಹರಾಮ್ ಕೊರದನ್ರಿ, ಭಾಳ ಹಲ್ಕಟ್ಟದನ್ ನಮ್ಮ ಅಪ್ಪ. ಊರಾಗಿನ ಹೆಂಗ್ಸರ ಓಣ್ಯಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂಥದ್ದು ಏನು ಮಾಡ್ತಾನಂದ್ರೆ ಕರಿ ಮಾಮ ಯಪ್ಪ.
ಕಣ್ಣು ಹೋರಿ ಮ್ಯಾಗೆ ಕಣ್ಕಣ್ ಕಣ್ಣು ಕೋರಿ
ಬಂದ್ ಮಾಡಾಕ ಕಿಸಬಾನ್ಯ. ಹಾ, ನಾನು ಮರಿಜಿ. I can't believe this. ಹಾ, ನಾ ಟೇಲರ್ ಮಾಮ ಹೋರ್ಯ. ತಿಂಡಿಲೆ ಟೇಲರ್ ಆಗ್ಬೇಕಂದೇನಿ, ಟೇಲರ್ ಆಗೇನಿ. ಲೇಡೀಸ್ ಟೇಲರ್ ಮಾಮ. ಹಿಡ್ದದ್ದೆಲ್ಲ ಹೊಲಿಸಿ ನಿನಗ ಕೊಡ್ತೀನಿ ಗಪ್ಪ. ನಿಲ್ಲು ಮಾಮ, ನಿಲ್ಲ. ಇವ ನನ್ನ ಮಗ, ಇವ ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅದ ನಾವು. ಹಿಂಗ ಫ್ಲೋದಾಗ ಬರ್ತಿರ್ತಾವ, ಕೇಳ್ಕೊತಿರ್ಬೇಕು ನೀ. ಹಾ.
ಹಾ.
ಹೇಳ.
ಅಲ್ಲೇನು ಒದರ್ತಿ ಯಾಕೆ ಸುಬಾಯ್ನಿ ಅಂದಂಗೆ ಎಲ್ಲಿ ಹೋಗಿದ್ದೆ ನೀ?
ಸಾಲಿಗೆ ಹೋಗಿನಪ್ಪ.
ಸಾಲಿ ಹೋಗಿದ್ದಿ?
ಹಾ.
ಒಳ್ಳೆ ಅಪರೂಪ ಹುಟ್ಟ್ಯಾನ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಎಲ್ಲಾರಿಗೂ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಅದು ಹೋಗ್ತಾರ. ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರು ಬಿಟ್ಟಿಲ್ಲ.
ಯಪ್ಪ.
ಏ ಹಿಂಗ ಪ್ಲೋದಾಗ ಬರ್ತಿರ್ತಾವ, ಕೇಳ್ಕೊತೀರ. ಅಂದಂಗೆ ಎಲ್ಲಿ ಹೋಗಿದ್ಯಪ್ಪ?
ಸಾಲಿಗೆ ಹೋಗಿನಿ.
ಸಾಲಿ ಹೋಗಿದ್ದೆ.
ಹಾ.
ಇಟ್ಲಾಗ ಯಾಕೆ ಬಂದೆ?
ಅವ ನಮ್ಮ ದೋಸ್ತ್ ಶಂಕರ ಅದನ್ ಗೊತ್ತೈತಿ?
ಹಾ.
ಅವ್ರ ಆಯಿನ ಆಗತ್ ಬಿದ್ದೇಳಂತಪ್ಪ ಇವತ್ತ.
ಹಾ.
ಎಕ್ಸಾಮ್ ಬೇರೆ ಇದ್ದು.
ಹಾ.
ಎಲ್ಲ ತೋರಿಸ್ತಾನ ಬಾ ಅಂದಿದ್ದ.
ಹಾ.
ಅವನ್ ಭರೋಸೆ ಮೇಲೆ ಹೋಗಿನಿ. ಅವ ಇಲ್ಲನ ಅಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ನಿ.
ಓಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ.
ಹಾ.
ಆಹಾ, ಅಂದ್ರೆ ನಾನು ನಿನ್ಗೆ ಮಂದಿ ಭರೋಸೆ ಮೇಲೆ ಹುಡ್ಸ್ಯಾನ ಅಲ್ಲ. ಜಾಡ್ ಸೀದಿಗೆ ಹೋಯ್ತ್ನಿ, ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಹಾ, ಹೋಲ್ ಬಿಡು. ಸಾಲ್ಯಾಗ ಹೆಂಗೆ ನಡೀತೆ ಅಭ್ಯಾಸ ಆಗಿ ಅಭ್ಯಾಸ ನಿಂದ?
ಏ ಫುಲ್ ಜೋರ್ ನಡ್ದೈತೆ.
ಏಯ್ ಫುಲ್ ಜೋರ್ ಅಂದ್ರೆ ಕೇಳ ನಾವು. ಇಲ್ಲಿ ಏನಾರು ತೋರ್ಸ್ಬೇಕು ನೀ. ನಾ ಏನಾರ ಒಂದು ಕೇಳ್ತೀನಿ, ಏನಾರ ಹೇಳ್ಬೇಕು ಪ್ರಶ್ನೆ ಗೊತ್ತರ.
ಹಾ, ಕೇಳ್ ಕೇಳ.
ಕೇಳ ಮೊಮ್ಮಗೌಡ್ರ. ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗತ್ತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ.
ನಿನ್ನ ಕ್ಲಾಸ್ಮೇಟೇನು? ಹಾ, ಮೆಗಾ ನೆಕ್ಸ್ಟ್ ಡ್ಯಾನ್ಸ್ ಇವ್ನು ಕರ್ಕೊ ಅಟ್ಟ ಮ್ಯಾಲ ಮ್ಯಾಲ ಬಾಯಪ್ಪ. ಹಾ, ಎರಡನೇ ಯುದ್ಧ ಯಾವಾಗ ಆತಪ್ಪ? ಒಂದನೇದಾದ ಬಳಕ. ಅವ್ವ ನನ್ನ ಸೂರ, ಇಬ್ರು ಸೈಡಾಗಿರ್ತೀರ ನೀವು? ಹಾಂ ಹಾಂ. ಈಗ ಬಿಡು, 15 ಹಣ್ಣಿನ ಹೆಸರು ಹೇಳು ಪಟ ಪಟ.
15 ಹಣ್ಣಿನ ಹೆಸ್ರ?
ಹಾ.
ಮೋಸಂಬಿ, ಚಿಕ್ಕು, ಆ್ಯಪಲ್, 1 ಡಜನ್ ಬಾಳಿಕಾಯಿ.
ಹಾ. ಹಾ. ಹಾ.
12 3 15.
ಹಾ, ಒಳ್ಳೆ ಶಾನೆ ಆಯ್ತು ಈ ವಾರ ಬಾವ ಹಿಡ್ಸಿ ಮಗನ. ಹೋಲ್ ಬಿಡ, ಲೆಕ್ಕಾಚಾರಕ್ಕೆ ಏನಂತಾರೋ ಗಣಿತಲ್ಲ ಗಣಿತಲ್ಲ. ಹಾ, ಅದನ್ನಟ್ಟು ಕೇಳ್ತೀನಿ ಹೇಳ.
ಹಾ.
ಈಗ ಹೇಳು, 3 3 ಎಷ್ಟು?
ಹಿಡಿಯ ಲೆಕ್ಕ ಮಾಡು. 6 6.
6 ಬರಬರ, ಗುಡ್ ಬಾಯ್. ಈಗ ಹೇಳು, 4 4 ಎಷ್ಟು?
8 ಅಮ್ಮಮ್ಮ.
ಏಯ್ ಸಿದಾನೆಲ್ಲ ಕಿಸದ ಕೈ ಹಾಕಿ ಸಿದಾನೆಲ್ಲ. ಹಾ, ಈಗ ಹೇಳು, 5 5 ಎಷ್ಟು?
11.
ಚಂದಂಗೆ ಲೆಕ್ಕ ಮಾಡಪ್ಪ, ಚಾಕ್ಲೇಟ್ ಕಡಿಸ್ತೀನಿ.
11 ಬರಾಕತ್ತಾವ ಯಪ್ಪ.
ಇನ್ನೊಮ್ಮೆ ಲೆಕ್ಕ ಮಾಡಿ ಚಂದಂಗೆ.
11 ಬರಾಕತ್ತಾವ.
ಹೇಳಿದ್ನ ಕಿಶೆದಾಗ ಕೈ ತೆಗಿ, ಈಗ ಹೇಳು.
10 ಬರಾಕತ್ತಾವ.
ಅದೇ ಸಣ್ಣ ಸಣ್ಣ ಹುಡುಗರು ತಲೆ ಕೆಡಿಸಿ ಅಂದಂಗೆ ಹೋಲ್ ಬಿಡು. ಚಡ್ಡಿ ಕಿಶೆ ಹರಿದತ್ತನ?
ನಿಂಗೆಂಗ್ ಗೊತ್ತಾತಪ್ಪ?
ಅಂದಾಗ 11 ಬರತ್ತಾವ. ಹೋಲ್ ಬಿಡು, ಆಗಿದ್ದಾಗೈತಿ.
ಅಂದಂಗ ನಿಂಗೆ ಒಂದು ಮಾತು ಹೇಳ್ಬೇಕತ್ತಣ್ಣ.
ಏನು
ಈ ಹುಡುಗರು ಭಾಳ ಕಾಡ್ಸಕತ್ತಾರಪ್ಪ ನನಗೆ ಓನ್ಯಾಗ.
ಏನದ ಕಾಡತ್ತಾರ ಇವ್ರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತೇಳಿ. ನೀ ನೋಡ್ರಿ 13 ಹೆಂಗಸರು ತೋರಿಸಿ, ಈಕೆ ನಿಮ್ಮವ್ವ, ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ಅಂತ ಹೇಳ ಈಗ?
ಅಬುರು ತೆಗಿಬೇಡ ನಿನ್ನ. ನೀ ಎಲ್ಲಾರು ಒಂದೊಂದು ಮಮ್ಮಿ ಇದ್ರೆ ನಿನಗೆ 13 ಅದಾರ ಅನ್ಕೋತ ಹೋಗಲ್ಲ ಮಮ್ಮಿ ಅಂತ ನಿನಗೇನಾಗೋದೈತಿ? ಹೋಲ್ ಬಿಡು. ಈಗ ಹೆಂಗಾದ್ರೂ ಲವ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾಮಾಗೋರ್ಯ, ನಾ ಒಂದು ಮಾತು ಕ್ಲಿಯರ್ ಮಾಡಿ ಬಿಡ್ತೇನೆ ಇವತ್ತ. ಜಗತ್ನಾಗ ಹೆಂಗೈತ್ಲ ಈಗ ಜೀವನದಾಗ ಮೇನ್ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಕಾರ್ಯಕ್ರಮ ಬುಕ್ ಮಾಡ್ರಿ ಅವಣ. ನೀ ಗಾಡಿ ಹತ್ತಪ್ಪ ನನ್ನ ಜೋಡೆ, ವಿಡಿಯೋ ಮಾಡಕ್ಕೆ ನನ್ನ ಜೋಡೆ ಎಷ್ಟು ಬೇರಿಕೆ ಇದೀವು. ಏ ಅವ ಹೇಳ್ದಂಗೆ ಕರೆಕ್ಟ್ ಐತಿ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಿಡಿಕೆ. ಹಾಂ ಹೋಲ್ ಬಿಡು. ಈಗ ಹೆಂಗಾದ್ರೂ ಲಗುಟ್ ಬಂದೀನಿ, ಅಂಗಡಿಗೆ ಬಾಗಿಲಿ ಕುಂಡ್ರ.
ಹಾ
ಗಂಡಸರಿದ್ರೆ ನಮ್ಮ ಅಪ್ಪ ಇಲ್ರಿ ಹೊರ ಹೋಗ್ಯಾನಂತ ಹೇಳ, ಹೆಂಗಸರಿದ್ರೆ ಪಟ್ನ ಕಳ್ಸ.
ಹಾ ಆತು.
ಜೈ ಮಾಕ ಬರ್ತಾಳ ಈಗ. ಅವಾಗ ಏನಾರ ಅಡ್ಡ ಬಾಯಿ ಹಾಕಿದೆವು ಏನು ನೆಕ್ಸ್ಟ್ ಕಾರ್ಯಕ್ರಮ ನಿನ್ನ ಕರ್ಕೊಂಡು ಹೋಗ್ಕ ನಾನು ನೋಡಕ್ಕೆ ಬೇಕಾರ. ಹಾಂ ಸಾಯ್ಲಿ ಹೋಗಿ
ಯಪ್ಪ ಯಪ್ಪ ಯಪ್ಪ,
ಇಲ್ಲಿ ಒದಿ, ಇಲ್ಲಿ ಇಲ್ಲಿ ಒದಿ ಅತ್ ಹೋಕ್ಕನ ಹುಡುಗರ ಕಡೆ. ನಮ್ಮ ಹುಡುಗರು ಹಿಡಿತಾರೆ. ಹಿಂಗ್ಯಾಕೆ ಇಟ್ಯಾ ಗಡ್ಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದವಳು ಯಪ್ಪ.
I can't believe this. ನಿಮ್ಮ ಟ್ಯೂಷನ್ ಟೀಚರ್ ಅದಲ್ಲ, ಒಂದು ಮಾತು ನನಗೆ ಹೇಳಿಲ್ಲ, ನಾನು ಅಲ್ಲೇ ಹೆಸರು ಹಚ್ತೀನಿ.
ಹಾ ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, 14ನೇ ಮಮ್ಮಿ ಮಾಡ್ತಿದ್ದೆ.
ಈಗಾರೇನು ಬಿಡ್ತೇನೆ, ಟ್ರೈ ಮಾಡ್ತೇನೆ, ಕಳ್ಸು. ಜಾ ಇಸ್ಕಿ ಮಾಕ ಜಾ ಬರ್ತಾಳ.
ಟೀಚರೇ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು
ನೋಡ ಇವನು ಗೋನ್ ಎಲ್ಲಿ ಐತಿ, ವೈಟ್ ಎಲ್ಲಿ ಐತಿ ಇಂದ? ಹಾ ಗೋನ್ ಬಂದು ಇಲ್ಲ, ಇಲ್ಲಿದ್ ಇಲ್ಲಿ, ಇಲ್ಲಿದ್ ಎಲ್ಲಿ ಹೋದಾನು? ಹಾ ವಯಸ್ಸರ ವಯಸ್ಸು ಅವಂದು ಬ್ಯಾರಲಾಗ್ಯಾನ. ಹಾ ಏಳಾದ್ರ ಕಾಣಂಗಿಲ್ಲ ನಮ್ಗೆ ಗೋಕಾದ ಅವ. ಬ್ಯಾನ್ ಬ್ಯಾನ್ ಅದ ನಾವು. ಆ್ಯಕ್ಚುಲಿ ಅವ್ರವ್ವ ನನ್ನ ಹುಡುಗಟ್ಟು ಹುಡುಗಿ ನೋಡತ್ತೇಳಿ ಅವ್ರವ್ವ ಹೇಳಿ 3 ವರ್ಷ ಆತ್ ನನಗೆ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟರೆ ಅವ್ರು ಬ್ಲಾಕ್ ಮಾಡ್ಯಾರ ನನಗೆ. ಇನ್ನು ನನ್ನ ಬ್ಲಾಕ್ ಮಾಡ್ಯಾರಂದ್ರೆ ಇವಂಗೇನು ಹೆಣ್ಣು ಕೊಡ್ತಾರೆ ಹೇಳ್ರಿ. ಆ ಆಕಾರ ನೋಡ ಒಂದು. ಈಕೆ ನಿಮ್ಮ ಟೀಚರ್?
ಹಾ
ಓ ಮೈ ಗಾಡ್.
ಬೆಂಕಿ ಅದಾಳು ನಾವು. ಮಾತಾಡ್ಲೆ?
ಹಾ, ಮಾತಾಡ್ಸ.
ಮಾತಾಡ್ಲೆ ಮಮ್ಮ ಅವ್ರ? I am a big fan of Mia Khalifa. ನೀ ಸೈಡ್ ಸರಿಪ. ಇದನ್ನ ವೈರಟ್ ಇಬ್ರು ಕೂಡ ತೆಳಗಿಡ್ಸ್ರಿ. ಎಲ್ಲಾರು ಬರ್ಕ ಬಗ್ ಬಿದ್ದನ್ನ. ಏ, ಇಬ್ರು ಕೂಡ ನೆಟ್ ಗಿಟ್ರಿ ಮಾರ. ಸ್ಕಿಟ್ ಮಾಡಕ್ ಹೋಗಿ ಅವ್ನು ಮೊಬೈಲ್ದವನ ಮ್ಯಾಲೆ ಬಿದ್ದು ಅವ್ನು ನಾಳೆ ವೈರಲ್ ಮಾಡಿ ಮಾಮ ನನಗೆ ಹಂಗೆ ಮತ್ತೆ ಬ್ಯಾಡ ಹಾಕವು ಮಾಮ, ಹಂಗೆ ಹಾಕವು. ಹ್ಞೂ, ಡ್ಯಾನ್ಸ್ ಮಾಡಕ್ಕೆ ಹೋಗಿ ನಿನ್ನ ಮ್ಯಾಲೆ ಬಿದ್ರ ಮತ್ತೆ ನೀ ನಾಳೆ ಏನಾರು ಹಾಕಾವ ನೋಡಿ. ಚಾಲನ ಇಟ್ಟಾನ ಇಲ್ಲಿ ಮಾಮ. ಮಾತಾಡ್ಲೆ?
ಹಾ, ಮಾತಾಡ್ಸ.
ಹಾಯ್.
Oh, hello.
ಹೋಗು ಅವನು ಮುಲ್ವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಹಾ, ಹೆಂಗೆ ಜೈಗಿಲ್ ನೋಡು. ಏ, ಒಳ್ಳೆ ಚಂದ ಅನ್ಸತೈತಿ ಇನ್ನೊಂದ್ಸಲ.
ಹಾ, ಇನ್ನೊಂದ್ಸಲ.
ಹಾಯ್.
ಹಲೋ.
ನಮ್ಮದು ಇಬ್ರದ್ದು ಬಿಡು, ಅವ್ನು ಎಟ್ಟು ಬರಿಗೆಟ್ಟ ನೋಡು. ಇಲ್ಲಿ.